ಇವ್ರ ಕಾಲೇಜ್ ಫಸ್ಟ್ ಬಂದಿದ್ದೀನಿ ನಾನು. ಒಂದು ಎರಡನೇದು, ನೀವೇನ್ ಕೇಳಕ್ ಬಂದಿದ್ದೀರಾ ಗೊತ್ತು. ಒಂದು ಮಾತು ನಮ್ಮೆಲ್ಲರನ್ನು ಮನವಿ ಮಾಡ್ಕೊಳ್ಳೋದು, ಕೇಳಬೇಕಾದ್ದು ಚಂದನ್ನ. ನೀವು ಅವ್ರು ಬಿಟ್ಟು Pratham ಚಿಕ್ಕ ಹುಡುಗ, ಪುಟ್ಟ ಹುಡುಗ, ನಂಗೇನ್ ಗೊತ್ತಾಯ್ತಪ್ಪ, ನನ್ನ ಕೇಳ್ತಾ ಇದ್ದೀರಾ. ಆದ್ರೆ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ, ಸಿಕ್ಕಿದ್ರೆ ಕೇಳುವಂತ ಪ್ರಯತ್ನ ಮಾಡ್ತೀನಿ. ಯಾಕೆಂದ್ರೆ ನನ್ನ ಮನೆಯಿಂದ ನೂರು ಹೆಜ್ಜೆ ನೋಡಿ, ನಾನೊಂದು ಸೀರಿಯಸ್ಲಿ ಒಂದು ಘಟನೆ ನಡೀತು ಮದುವೆಗೆ three days before Chandan phone ಮಾಡಿದಾಗ ಹಿಂಗಾಯ್ತು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆಕ್ಚುಲಿ ನಾನು ಚಂದನ್ ಕಡಿಮೆ ಮಾತಾಡ್ತಾ ಇದ್ವಿ. ಅದು ಯಾಕೆ ಅಂತ ಒಂದು ಘಟನೆ ಹೇಳ್ತೀನಿ. ಅಲ್ಲಿ ಬೆಂಗ್ ಮೈಸೂರಲ್ಲಿ ಇದಾಯ್ತು ಗೊತ್ತಾ, ಯುವ ದಸರಾ ಅವರು ಪ್ರಪೋಸ್ ಮಾಡಿದ್ ಗೊತ್ತಾ, ಒಂದು ಯಾವ್ದದು ಅದು ಇದು ನಡೀತಲ್ಲ ಯುವ ದಸರಾದಲ್ಲಿ, ಅದೇನಾಗೋಯ್ತು ಅಂದ್ರೆ ಆಕ್ಚುಲಿ ನನಗೆ ಎಫೆಕ್ಟ್ ಆಯ್ತದು. ಅವತ್ತಿಂದ ನಾನು ಚೇತನ್ ಮೇಲೆ ಚಂದನ್ ಮೇಲೆ ಸ್ವಲ್ಪ ಮುನ್ಸ್ಕೊಂಡಿದ್ದೆ. ಏನಕ್ಕೆ ಅಂದ್ರೆ ಅದು ಯುವ ದಸರಾ ಪ್ರೋಗ್ರಾಮ್ ಅಂತ ನಡೆಯಂತ ದಿನ ಅಲ್ಲಿ ಪ್ರೋಗ್ರಾಮ್ ನಡೀತು. ನೆಕ್ಸ್ಟ್ ನಾನು ನಮ್ಮ ಯುವ ದಸರಾ ಟೀಮ್ ಅವ್ರನ್ನ ಕೇಳಿದ್ದೆ, ಸರ್ ನಮ್ಮ ಟೀಮು ಬರ್ತೀವಿ ನೆಕ್ಸ್ಟ್ ನಮ್ಮ ಸಿನಿಮಾ ಪ್ರಮೋಷನ್ಗೆ ಅಂತ. ಓಕೆ ಬ್ರೋ, ಇವತ್ತು ಇದು ನೆಕ್ಸ್ಟ್ ಬಾಲಿವುಡ್ ನೈಟ್ ಐತೆ, ಅದ್ರ ನೆಕ್ಸ್ಟ್ ಡೇ ನಿಮ್ದು Pratham ಎಲ್ಲ ರೆಡಿ ಇರಿ ಅಂತ ಹೇಳಿದ್ರು. ಈ ವಿಷಯ ಯಾರಿಗೂ ಗೊತ್ತಿಲ್ಲ, ನಿಮ್ದು ಸತ್ಯ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಸೊ ಅದಾಯ್ತು. ಆ ದಿನ ಯುವ ದಸರಾ ಪ್ರೋಗ್ರಾಮ್ ನಡಿಬೇಕು ಅಂತ ಎಲ್ಲ ರೆಡಿ ಇತ್ತು. ನಾನು ಆ ದಿನ ಶೋಭರಾಜ್ ಸರ್ದು ನೈಟ್ ಶೂಟ್ ಇತ್ತು, ಸಾಯಿ ಕುಮಾರ್ ಸರ್ ಬರ್ತಾರೆ ಅನ್ನೋ ಕಾರಣಕ್ಕೆ ನೈಟ್ ಶೂಟ್ ಮುಗಿಸ್ಕೊತಾ ಇದ್ದೆ. Pratham ಇವತ್ತೆಲ್ಲ ನಾಳೆ ನಿಮ್ ಶೂಟ್, ನಾಳೆ ಪ್ರೋಗ್ರಾಮ್ ಬನ್ನಿ ಅಂತ ರೆಡಿ ಇದ್ರು. ಅದೆಲ್ಲ ಆಯ್ತು. ಚಂದನ್ ಪ್ರಪೋಸ್ ಮಾಡಿದ್ರು ಸ್ಟೇಜ್ ಮೇಲೆ. ಆ ಪ್ರಪೋಸ್ ಮಾಡಿದ್ಮೇಲೆ ಏನಾಗೋಯ್ತು ಗೊತ್ತಾ, ಬೆಳಗ್ಗೆ ನಂದು ಮೂರುವರೆ ಪ್ಯಾಕಪ್ ಆಯ್ತು. ಶೂಟ್ ಪ್ಯಾಕಪ್ ಆದಾಗ ಮೂರುವರೆ ಪ್ಯಾಕಪ್ ಆದ ತಕ್ಷಣ ಮುಖ ಗಿಕ್ಕ ಎಲ್ಲ ತೊಳ್ಕೊಂಡು ಒಂದು ಆರು ಗಂಟೆಗೆ ಇಲ್ಲಿಂದ ಹೊರಡಮ್ ತಳಪ ಮೈಸೂರಿಗೆ ಅಂತ ರೆಡಿಯಾಗಿ ನಾನು ಈವೆಂಟ್ ಆರ್ಗನೈಸರ್ ಫೋನ್ ಮಾಡಿದೆ ಯುವ ದಸರಾ ಟೀಮ್ಗೆ. ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಸರ್ ಬರೋದು ಅಂತ. Pratham ಸಾರಿ, ನೀವು ಟಿವಿ ನೋಡಿಲ್ವಾ ಅಂದ್ರು. ಏನಾಯ್ತು ಟಿವಿ ನೋಡಿ ಅಣ್ಣ, ಏನ್ ವಿಚಾರ ಏನ್ ಹೇಳಿ ಏನಾಯ್ತು ಅಂತ ಹೇಳಿದ್ರೆ, Pratham ಸಾರಿ, ಇದು ನೀವು ಬರದೇನ್ ಬೇಕಾಗಿಲ್ಲ ಅಂತ ಹೇಳಿದ್ರು. ಯಾಕೆ ಯಾಕೆ ಬೇಕಾಗಿಲ್ಲ ಅಂತ ನಾನು ಫುಲ್ಲು ಥ್ರಿಲ್ಲರ್ ಮಂಜು ತಂಗಿ ಮಗನ್ ತರ ಫುಲ್ ರೌಡಿ ತರ ಶುರು ಮಾಡ್ಕೊಂಬಿಟ್ಟೆ. ಯಾಕೆ ಬೇಡಕ್ಕಪ್ಪ, ನನ್ನಿಂದ ಏನ್ ತಪ್ಪಾಗೈತೆ? Pratham ಸಾರಿ, ನೀವು ಟಿವಿ ನೋಡೋದ ಅಣ್ಣ, ನಾನು ಸೈ ಡಬಲ್ ಕಾಲ್ ಶೀಟ್ ಇತ್ತು, ವಿಷಯ ಏನ್ ಹೇಳಿ ಅಂತ. ಚಂದನದ ನಿವೇದಿತ ಪ್ರಪೋಸ್ ಮಾಡಲ್ಲ, ಅದರಿಂದ ಡಿ ಸಿ ಮತ್ತೆ ಮೈಸೂರಿನ ಎಸ್ ಪಿ ಮತ್ತೆ ಮಿನಿಸ್ಟರ್ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಟೀಮ್ನ ಯಾರನ್ನೂ ಕರಿಬೇಡಿ, ಇದೊಂಥರ ಸ್ಟೇಜ್ ಬೇರೆ ತರ ಇಶ್ಯೂ ಆಗುತ್ತೆ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಈ ತರ ಇದಾಗೈತೆ, ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅವ್ರು ಬೇಡ ಅಂತ ಹೇಳಿದ್ರು. ನನಗೆ ಮೈಯೆಲ್ಲ ಉರ್ದೋಯ್ತು. ಸೇಮ್ ಹೆಂಗಾಗೋದೆ ಅಂದ್ರೆ ಫುಲ್ ಕೋಪ ಮಾಡ್ಕೊಂಡು ಈ ಕ್ಲೈಮ್ಯಾಕ್ಸ್ ಅಲ್ಲಿ ಕೆರಳಿದ ಸಿಮ್ಮಲ್ ಅಣ್ಣವ್ರು ಆಯ್ತಲ್ಲ, ಆ ರೇಂಜಿಗೆ ಚಂದನ್ ಮೇಲೆ ಅವತ್ತಿಂದ ನಾನು ಕೋಪ ಮಾಡ್ಕೊಂಡಿದ್ದೆ. ನನ್ನ ಪ್ರೋಗ್ರಾಮ್ ಚಂದನ್ ತಡೆದ್ಬಿಟ್ಟ ಅನ್ನೋದು ನಂಗೆ ಚಂದನ್ ಮೇಲೆ ಕೋಪ ಇತ್ತು. ಇದಾದ್ಮೇಲೆ ನಾನು ಚಂದನ್ ಸ್ವಲ್ಪ ಕೂತ್ಕೊಂಡು ಮಾತ್ರ, what is this Chandan, ಏನಕ್ಕೆ ಹಂಗಾಯ್ತಪ್ಪ ಅಂತ. ಫ್ರಮ್ that day ಆತ ಬಿಡ್ಸ್ ಹೇಳಿದಾಗ ಏನೇನಾಯ್ತು, ಅವತ್ತಿಂದ ನಾವಿಬ್ರು ಫ್ರೆಂಡ್ಸ್ ಆದ್ವಿ. ನಾನು ಯಾಕೆ ಈ ಮಾತು ಉದಾಹರಣೆ ಕೊಟ್ಟೆ ಅಂತ ಕರೆಕ್ಟಾಗಿ ಅರ್ಥ ಮಾಡ್ಬೇಕು. ಚಂದನ್ಗೆ ಚಂದನ್ಗೆ ಕೇಳುವ ವಿವೇಚನೆ ಇದೆ, ವ್ಯವಧಾನ ಇದೆ. ಆತ ನನ್ನ ಸ್ನೇಹಿತ ಆದ್ರಿಂದ ನೋಡಪ್ಪ, ಅವತ್ತು ನಾನೇ ಬೇಜಾರು ಮಾಡ್ಕೊಂಡಿದ್ದೆ, ಸಮಾಧಾನ ಆಗಿದ್ದೀವಿ ಅಂದ್ರೆ ಈಗಂದ್ಗೂ ಸಮಾಧಾನ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಧ್ರುವ ಸರ್ಜನ್ ಕೇಳ್ತೀವಿ. ಅಣ್ಣ, ನಿನ್ನೆ ಚಿರು ಅವ್ರದ್ದು ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಇತ್ತು, ಆ ಮುಗಿಸ್ಕೊಂಡು ಆಗಿರಲ್ಲ, ಇವತ್ತಾದ್ರೂ ಒಂಚೂರು ನೀವು ಧ್ವನಿ ಎತ್ತಿದ್ರೆ ಒಳ್ಳೇದ್ ಮಾಡಕ್ಕಾದ್ರೆ ಯಾರಾದ್ರೂ ಸರ್, ನನಗೆ ಒಳ್ಳೇದಾಗ್ಬೇಕು ಅಷ್ಟೇ ಇಂಟೆನ್ಷನ್. ಯಾರಾದ್ರೂ ಚ ಸರ್ ಚೆನ್ನಾಗಿ ಬದುಕು ನೂರು ಜನ ಖುಷಿ ಪಡ್ತಾರೆ ಸರ್, ಜನ ನೋಡಿ ಮೆಚ್ಚೋಂಗಿರ್ಬೇಕು, ನಾಲ್ಕು ಜನ ಏನಾಗಿದೆ, ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ ಕಾಮೆಂಟ್ ಹಾಕಿ ಹಾಳಾಗಾಗ್ಲಿ ಬಿಡು ಅಂತ ಹೇಳೋರು ಜಾಸ್ತಿ. ಅವ್ರ ಮುಂದೆ ಚೆನ್ನಾಗಿ ಬದುಕ್ರಿ ಚಂದನ್, ನನಗೆ ಅದೇ ಆಸೆ ಸರ್. ನಾನು ಇದು ನನಗೆ ಏನಿದೆಯೋ ಗೊತ್ತಿಲ್ಲ, ಇಂಟೆನ್ಷನ್ ಒಳ್ಳೇದಿದೆ. ಇವತ್ತು ನೋಡಿ ಕಾಲೇಜ್ ಫಸ್ಟ್ ಇವರೆಲ್ಲದು ಕಾಲೇಜ್ ಇವ್ರು ಬರ್ತೀನಿ ಮಾತು ಕೊಟ್ಟೆ, ನೀವು ಇಲ್ಲೂ ಬಂದಿದ್ದೀರಾ, ನಾನು ಇವ್ರ ಟೈಮ್ ಕೊಟ್ಟಿರೋದು, ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೋತೀನಿ ದಯವಿಟ್ಟು ಸರ್. ನನ್ನ ಮನಸ್ಸು ಕ್ಲಿಯರ್ ಆಗಿದೆ ಸರ್, ನಾನು ಕ್ಲೀನ್ ಆಗಿದೆ ಸರ್. ನನ್ನ ಮದುವೆಗೆ ಚಂದನ್ ಬಂದ ದಿನ ಪ್ರಿನ್ಸಿಪಲ್ ಹೊಡೆದೇ ಹೊಡಿತಾರೆ, ಕೈ ಎತ್ಕೊಂಡು ಅವ್ರು ಕೈ ಎತ್ತುತ್ತವ್ರು ಅವ್ರು, ಗೊತ್ತಾಯ್ತು ಬರ್ತೀನಿ ಸರ್, ಆಯ್ತು ಒಂದು ನಿಮಿಷ. ಏನ್ ಸರ್ ನಿಮ್ಮ ಸ್ಟೂಡೆಂಟ ನಾನು ದೌರ್ಜನ್ಯ ಮಾಡ್ತಿರಲ್ಲ, ಹೊಡಿಲಿ ಬನ್ನಿ ಹೊಡಿಲಿ ಮುಟ್ಟಿ. ಹ್ಞೂ ಆಯ್ತು, ದೌರ್ಜನ್ಯ ಮಾಡ್ತಾರೆ ನೋಡಿ ಪ್ರಿನ್ಸಿಪಲ್. ಈ ಸ್ಕೂಲ್ದು ಕಾಲೇಜ್ದು ಝೂಮ್ ಮಾಡಾಕಿ Pratham ಮೇಲೆ ದೌರ್ಜನ್ಯ ಮಾಡಿದ್ರು ಅಂತ ಹಾಕಿ ಹಂಗೆಲ್ಲ ಮಾಡಿ ಆಯ್ತು.
ಇನ್ನೊಂದು ಹತ್ತು ನಿಮಿಷ ನೀವು ಮಾತಾಡಿದ್ರೆ ಈಗ ಹಂಗೆ ಮಾಡ್ತಾರೆ.
ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅವತ್ತಾದ್ಮೇಲೆ ಚಂದನ್ ನನ್ನ ಮದುವೆಗೆ ಬರ್ಬೇಕಾದ್ರೆ ತ್ರೀ ಡೇಸ್ ಬಿಫೋರ್ ಒಂದು ಫೋನ್ ಮಾಡಿದ್ರು. ಸೊ that day ಚ ಮಂಡ್ಯದ ಹುಡುಗಿನೇ ಇಲ್ಲಿ ನನಗೆ ಹೆಂಗೆ ಅಂದರೆ ಏನು ಕೊಡದೆ ಫ್ರೀಯಾಗಿ ಮದುವೆ ಮಾಡ್ಕೊಬಿಟ್ರು, ಒಂದು ರೂಪಾಯಿನ ಡೌರಿ ತಗೊಂಡಿಲ್ಲ. ಆ ಮದುವೆ ಸಮಯದಲ್ಲಿ ಚಂದನ್ ಕೇಳಿದೆ, ಬ್ರೋ ನೀವು ಮತ್ತೆ ಅವರು ಬಾನು ಇಬ್ಬರು ಬರಬೇಕು, ಅವಾಗ ಮಾತ್ರ ನಾನು ಮದುವೆಗೆ ಬರ್ತೀನಿ ಅಂದ್ರು. ಆಫೀಸಿಗೆ ಕರ್ಸ್ಕೊಂಡ್ರು, ಸುಮಾರು ಒಂದು ಅರ್ಧ ಗಂಟೆ ಮದ್ ನಂಗೆ ಬೇರೆ ಯಾವ ಬಿಟ್ಟು ಇಲ್ಲ, ಕುಡಿಯೋದು ತಿನ್ನೋದು ಅವೆಲ್ಲ ಮಾಡ್ತಲ್ಲ, ಅವೆಲ್ಲ ಏನಿಲ್ಲ ನನಗೆ. ನಂಗೋಸ್ಕರ ಡ್ರೈ ಫ್ರೂಟ್ಸ್ ತಂದಿದ್ದ ಚಂದನ್. ಇಬ್ರು ಕೂತ್ಕೊಂಡು ತಿಂತ ಒಂದು ಬಾಕ್ಸ್ ಖಾಲಿ ಮಾಡ್ತಾ ಮಾತಾಡ್ತಾ ಕೂತಿದ್ವಿ. ಆಗ ಚಂದನ್ ಒಂದು ಮಾತು ಹೇಳಿದ್ರು, ಹೆಂಗೆ ಬ್ರೋ ಅರೇಂಜ್ ಮ್ಯಾರೇಜು ಅಂದ. ಹ್ಞೂ ಕಣ, ಲವ್ ಮ್ಯಾರೇಜ್ ಆದ್ರೆ ಇದೇ ಇತ್ತೆ, ಅರೇಂಜ್ ಮ್ಯಾರೇಜ್ ಆದ್ರೆ ಇದಾಯ್ತೆ ಅಂತ ಹೇಳ್ದೆ ನಾನು. ಏನು ಅಂದ್ರು. ಆಗ ನಾನು ಬಿಡ್ಸಿ ಹೇಳ್ದೆ ಚಂದ್ರಿಗೆ, ನೋಡಪ್ಪ ಅರೇಂಜ್ ಮ್ಯಾರೇಜ್ ಅಂದ್ರೆ ಬಹಳಷ್ಟು ಸೌಕರ್ಯಗಳಿರ್ತವೆ, ಲವ್ ಮ್ಯಾರೇಜ್ ಅಂದ್ರೆ ಸುಮ್ಮನೆ ತಲೆ ಕೆಡ್ಸ್ಕೊಂಬಿಟ್ಟು ಯಾಳಾದ ಹುಡುಗರು ಹೊಂಟೋಯ್ತವೆ, ಅದು ಗೊತ್ತಾಗಕ್ಕಿಲ್ಲ. ಮನೆಯವ್ರು ಹುಡುಕಿ ಪಡ್ಕಿ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ಆಮೇಲೆ ನಮಗೆ ಇದಿರ್ತದೆ, ಕಂಟ್ರೋಲ್ ಇರ್ತದೆ ಅರೇಂಜ್ ಮ್ಯಾರೇಜ್ ಆದ್ರೆ ಅಂತ ನಾನು ಹೇಳ್ಕೊಟ್ಟೆ. ಹ್ಞೂ ಆಯ್ತು ಅಂತ. ಲವ್ ಮ್ಯಾರೇಜ್ ಆದ್ರೆ ಫುಲ್ಲು ನಾವು ಜುಟ್ಟು ಕೊಟ್ಬಿಟ್ಟಿರ್ತೀವಿ, ತಗಪ್ಪ ನೀ ಜುಟ್ಟು ಹಿಡ್ಕೊ ಕೊಟ್ಬಿಟ್ಟಿರ್ತೀವಿ ಹೆಣ್ಮಕ್ಳ ಕೈಗೆ, ಕೊಡಬಾರ್ದು ಅಣ್ಣ. ಏನಂತ ಅಣ್ಣ, ಏನು ಕಾನೂನಿಗಿಂತ ಇದು ನಮ್ಮ ಇಚ್ಛಾಶಕ್ತಿ ದೊಡ್ಡದ, ಕಾನೂನು ದೊಡ್ಡದ? ಈಗ ಮಿಲನ ಫಿಲಮ್ ಅಲ್ಲಿ ಡೈವರ್ಸೇ ಕೋರ್ಟೆ ಕೊಟ್ರು, ಅಪ್ಪು ಲಾಸ್ಟ್ ಅಲ್ಲಿ ನೋಡಕ್ ತಪ್ಕೊಂಡ್ಲು ಪಾರ್ವತಿನ, ತಪ್ಕೊಂಡ್ರೆ ಇಲ್ವೋ ಇಲ್ವೋ ಹೌದೋ ಇಲ್ವೋ ಹೇಳೋಣ ಅಣ್ಣ. ನಾವು ಮನ್ಸ್ ಮಾಡಿ ಚೆನ್ನಾಗಿ ಬದುಕಬೇಕು, ಕಾನೂನು ಏನಣ್ಣ ಒಂದು ಅದೊಂದು ಪ್ರೊಸೀಜರ್ ಅಷ್ಟೇ ಅಣ್ಣ. ಸರ್ ನಾವಿಬ್ರು ಕೇಳಿ ಡಿಸೈಡ್ ಮಾಡಿ ಅಣ್ಣ, ಇಬ್ರು ಈಗ ಐವತ್ತು ವರ್ಷದಿಂದ ನೂರು ವರ್ಷದಿಂದ ಯಾವ ವಿಚ್ಛೇದನ ಇರಲ್ಲ. ನಮ್ಮ ಅಪ್ಪ ತಾತ ಎಲ್ಲ ಚೆನ್ನಾಗಿರ್ಲ್ವಾ ಸರ್? ಚೆನ್ನಾಗಿ ಬದುಕಬೇಕು ಅಂತ ನಾನು ಪ್ರಯತ್ನ ಮಾಡ್ತೀನಿ ಸರ್. ನನಗೆ ಒಳ್ಳೆ ಇಂಟೆನ್ಷನ್ ಇದೆ, ನನ್ನ ಸ್ನೇಹಿತ ಚೆನ್ನಾಗಿರ್ಲಿ ಅಂತ ಸರ್. ಏನೇ ಪ್ರಾಬ್ಲಮ್ ಅನ್ನ ನಾನು ರೆಡಿ, ನಾನು ರಿಸ್ಕ್ ತಗೋತೀನಿ, ಬೇರೆ ಇಲ್ಲ. ಅವ್ರು ಮಾಡೋದೇ ಇಲ್ಲ ಅಂದ್ರೆ ಈಗ ಹೆಂಗ್ ಗೊತ್ತಾ, ಟೀಚರ್ಸ್ ಹೇಳ್ತಾರೆ ನನ್ನ ಕಾಲೇಜ್ ಸ್ಟೂಡೆಂಟ್ಸ್ ನಾನು ಹಂಡ್ರೆಡ್ ಪರ್ಸೆಂಟ್ ತೆಗಿತೀನಿ ಅಂತ. ಸ್ಟೂಡೆಂಟ್ ಅದ್ ಹೆಂಗ್ ತೆಗಿತೀರಾ ನೋಡ್ತೀನಿ ಸರ್, ನಾವು ಬರೀದೇ ಇದ್ರು ಅಂತ ಅನ್ಕೊಂಡ್ರೆ ಟೀಚರ್ಸ್ ಅಲ್ಲಿ ತೆಗಿಯಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಧ್ರುವ ಅವ್ರನ್ನು ಕೇಳ್ಕೊಳ್ತೀನಿ. ಇವತ್ತು ಇದು ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ ಮೈಸೂರು ಇನ್ನೊಂದು ಕಾರ್ಯಕ್ರಮ ಇದೆ, ಮುಗಿಸ್ಕೊಂಡು ಧ್ರುವ ಸರ್ಜ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊತೀನಿ. ಧ್ರುವ ಅವರು ಒಂದ್ ತಿಳ್ಕೊಳ್ಳಿ, ನಲವತ್ತೈದು ಕೋಟಿ ರೂಪಾಯಿ ಸಿನಿಮಾ ಪೊಗರು ಸಿನಿಮಾನ ಚಂದನ್ ಕೊಟ್ರು. ನಿಮ್ಗೆ ಒಂದು ಸಣ್ಣ ಎಕ್ಸಾಂಪಲ್, ಅದ್ದೂರಿ ಬಹದ್ದೂರು ಭರ್ಜರಿ ಸೂಪರ್ ಹಿಟ್ ಅಲ್ವಾ? ಅದಾದ್ಮೇಲೆ ಹರಿಕೃಷ್ಣ ಅವ್ರಿಗೆ ತಾನು ಕೊಡ್ಬೇಕಾಯ್ತು, ಇಲ್ಲ ಗೆಳೆಯ ಚಂದನ್ ಚೆನ್ನಾಗಾಗ್ಲಿ ಅಂತ ಕೊಟ್ರು. ಸೊ ಚಂದನ್ಗೆ ಒಳ್ಳೇದಾಗ್ಲಿ, ಆ ಪ್ರೀತಿ ಇದ್ರೆ ಧ್ರುವ ಅವ್ರ ಮಾತನ್ನ ಅವ್ರು ಕೇಳ್ತಾರೆ. ನಾನು ಒಂದ್ ಮಾತು ರಿಕ್ವೆಸ್ಟ್ ಮಾಡ್ಕೋತೀನಿ, ಸಿಕ್ಕಾಗ ನನ್ ಮಾತು ಕೇಳ್ತಾರೆ ಚಂದನ್, ಇಲ್ಲ ಅಂದ್ರೆ ಕೇಳಿಸ್ಕೊಳ್ತಾರೆ. ಅಂಡ್ ಚಂದನ್ಲಿ ವಿವೇಚನೆ ಇದೆ. ನಾನು ಕೂಡ ಕೋಪದಲ್ಲಿ ಒಂದ್ ಎರಡು ಸಲ ಹೇಳಿದಾಗ ಇಲ್ಲ ಬ್ರೋ not like that, ಅದು ಹಂಗಲ್ಲ ಹಿಂಗೆ. ಅಂಡ್ ಮದುವೆಗೆ ಏನಕ್ಕೆ ಬಂದ್ರು ಚಂದನ್ ಹೇಳ್ತೀನಿ ಕೇಳಿ. ಆ ದಿನ ಮುನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಈವೆಂಟ್ ಇತ್ತು. ನಾನೊಂದು ಫೋಟೋ ಹಾಕಿದ್ದೀನಿ ಫೇಸ್ಬುಕ್, ನನ್ನ ಮದುವೆ ದಿನ ಚಂದನ್ ಬಂದಿದ್ದು, ಮನೆಗೆ ಬಂದು ಕೂತ್ಕೊಂಡ್ರು. ನೀವೊಬ್ರು ಬೇಜಾರು ಮಾಡ್ಕತ್ತೀರಾ, ಆರೂವರೆಗೆ ಅಲ್ಲಿ ಸ್ಟೇಜ್ ಶೋ ಇದೆ, ನೀವೊಬ್ಬ ಬೇಜಾರು ಮಾಡ್ಕತ್ತೀರಾ, ಮದುವೆಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಬಂದು ಹೋಗಿದ್ದೀನಿ. ಚಂದನ್ ಬಂದು ಟೂ ಅವರ್ಸ್ ಮಲ್ ಕೂತ್ಕೊಂಡು ಎರಡೂವರೆಗೆ ನಮ್ಮಿಂದ ಹೊರಟರು ಮೈಸೂರು ಮನೆಯಿಂದ.
ಅದರ ಅರ್ಥ ತಾಳಿ ಬಗ್ಗೆ, ಮದುವೆ ಬಗ್ಗೆ ಆತನಿಗೆ ಒಳ್ಳೆ ಒಪಿನಿಯನ್ ಇದೆ. ಎಲ್ಲೋ ಯಾರೋ ಮಧ್ಯದಲ್ಲಿ ಕೋತಿ ಮುಂಡೆ ಒಂದಷ್ಟು ತೊಂದರೆ ಮಾಡಿರ್ತವೆ, ಗೊತ್ತು ನನಗೆ. ಪ್ರಪಂಚ ಹೆಂಗಿದೆ ಗೊತ್ತಾ, ಹಾಳಾದ್ರೆ ಖುಷಿ ಪಡೋರು ಸಾವಿರ ಜನ ಇರ್ತಾರೆ. ನಂದು ಏನಕ್ಕೆ ಗೊತ್ತಾ, ನಮ್ದು ಯಾಕೆ ಹಿಂಗಾಗಲ್ಲ ಅಂದ್ರೆ, ನಾನು ನನ್ನ ಹೆಂಡತಿಗೆ ಮೊದಲೇ ಬಿಡ್ತೀನಿ, ನೀನು ಏನು ಮಾಡ್ತೀಯ ಮಾಡ್ಕೋ, ಸಿನಿಮಾ ವಿಚಾರಕ್ಕೆ ನಂದಕ್ಕೆ ನೀ ತಲೆ ಹಾಕ್ಬೇಡ, ನಿಂದಕ್ಕೆ ನಾ ತಲೆ ಹಾಕಲ್ಲ. ನನ್ನ ಸಿನಿಮಾದಲ್ಲಿ ನಾನು ಪ್ರಶ್ನೆನೇ ಮಾಡೋಕ್ಕಿಲ್ಲ. ಇನ್ನು ನಾಳೆ ಒಂದು ಫೋಟೋ ನಂದು ಕೊಕೇನ್ ಸಿನಿಮಾ ಮೂರ್ತಕ್ಕೆ ಹಿಂಗೈತೆ ಹೇರ್ ಸ್ಟೈಲು, ಒಂದು ರೊಮ್ಯಾಂಟಿಕ್ ಏನೋ ಒಂದು ಐತೆ, ಸಿನಿಮಾ ಇರೋದು ಆಕ್ಷನ್ ಮೇಲೆ ಅದು. ನಾನು ಮೊದಲೇ ಪೋಸ್ಟರ್ ಬೇರೆಯವ್ರು ಕಳ್ಸೋಕೆ ಮುಂಚೆ ನಾನೇ ಕಳಿಸ್ಬಿಟ್ಟು, ನಾನು ಹೆಂಡತಿ ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡಲ್ಲ, ಯಾರು ನನಗೆ ಏನೂ ಮಾಡೋಕ್ಕಾಗಲ್ಲ. ನಾನು ಎಷ್ಟು ಟ್ಯಾಲೆಂಟೆಡ್ ಅಂದರೆ ಕರೆಕ್ಟಾಗಿ ಹುಡುಕಿ ಮದುವೆ ಮಾಡ್ತೀನಿ, ಆಯ್ತಾ? ಇವೆ ಇವೆಲ್ಲ ನೋಡಿದಾಗ ಪ್ರಪಂಚ ಚೆನ್ನಾಗಿ ಬದುಕಕ್ಕೆ ಏನ್ ಮಾಡ್ಬೇಕು ಮಾಡ್ಬೇಕು. ಹಾಳಾಗ್ಲಿ ಏನಾರು ಸಾವಿರ ಜನ ಇರ್ತಾರೆ, ಅವ್ರ ಮಧ್ಯೆ ಚೆನ್ನಾಗಿ ಬದುಕಿದ್ರೆ ಚಂದನ್ ಪ್ರಪಂಚ ಚೆನ್ನಾಗಿರುತ್ತಪ್ಪ. ಇವ್ರು ಯಾರು ಹೇಳೋರಲ್ಲ, ನಿಮ್ಗೆ ಸರಿಯಾಗಿದೆ ಒಳ್ಳೆ ನಿರ್ಧಾರ ಬ್ರೋ ಅಂತ ಹೇಳೋ ಯಾವ ಮಕ್ಕಳು ಬರಲ್ಲ. ಚೆನ್ನಾಗಿ ಬದುಕಿ ಬಾಳಿ ಶಕ್ತಿ ಮೇಲೆ ನಾವು ಪ್ರಯತ್ನ ಮಾಡ್ತೀನಿ, ಅದ್ರ ಮೇಲೆ ಈಶ್ವರನ ಇಚ್ಛೆ, ಅದೇನಾಗುತ್ತೆ ದೇವ್ರ ಇಚ್ಛೆ. ನಾನೇನು ಸರ್ ಮಾಡಕ್, who am I to decide? ನಾನು ಯಾರು ಸರ್ ಹೇಳಿ, ನಾನು ಯಾರು? ನಾನು ಪ್ರಯತ್ನ ಅಂತೂ ಮಾಡ್ತೀನಿ ಸರ್, ಇಲ್ಲ ಅಂದ್ರೆ ಧ್ರುವ ಅವ್ರನ್ನೂ ಕೇಳ್ಕೊತೀನಿ. ಈಗಲೇ ಫೋನ್ ಕಟ್ಟಾದಕ್ಕೆ, ಪ್ರೋಗ್ರಾಮ್ ಮುಗ್ದಕ್ಕೆ ಮಿಲನಾ ಫಿಲಮ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ ಯೂಟ್ಯೂಬಲ್ಲಿ ಇರೋದನ್ನ ಕಟ್ ಮಾಡ್ಕೊಂಡು ಚಂದನ ಕಳಿಸ್ತೀನಿ ಕ್ಲೈಮ್ಯಾಕ್ಸ್. ಇದು ನೋಡ್ಬಿಟ್ಟಾರೋ ಅಟ್ಲೀಸ್ಟ್ ಅವ್ನಿಗೆ ಹಳೇದೆಲ್ಲ ನೆನಪು ಬಂದು, ಹಳೆ ರೀಲ್ಸು ತಪ್ಕೊಂಡ್ರದೆಲ್ಲ ನೆನಪು ಬಂದ್ರೆ ಮತ್ತೆ ವಾಪಸ್ ಹೊರಗೆ ತಪ್ಕೊಂಡ್ರು ಸಂಸಾರ ಚೆನ್ನಾಗಿ ಮಾಡ್ಲಿ ಅಂತ.
ಕರಿಯರ್ ದೃಷ್ಟಿಯಿಂದ ಈ ಒಂದು ನಿರ್ಧಾರ ಮಾಡಿದ್ದೀವಿ.
ಆ ಆಯ್ತು, ಬಂದೆ ಬಂದೆ ಸರ್. ಕರಿಯರ್ ದೃಷ್ಟಿಯಿಂದ ನಿರ್ಧಾರ ಮಾಡಿದ್ದಾರೆ ಅಂತನಾ ಸರ್? ಕರಿಯರ್ ದೃಷ್ಟಿಯಿಂದ ಆಯ್ತು ಆಯ್ತು ಇರಪ್ಪ, ಗೊತ್ತು ಕಣೆ ನಾವು ಇವೆಲ್ಲ ನಿಮ್ಮ ಮಾಸ್ಟರ್ ಇದ್ದ ಒಂದ್ ನಿಮಿಷ ಇರಪ್ಪ ಇರಪ್ಪ ಆಯ್ತು. ನಾನು ಮಾಸ್ಟರ್ ಪಾಠ ಮಾಡ್ಬೇಕಾದ್ರೆ ಹಿಂಗೆ ಮಾಡ್ತಿದ್ದೆ. ಕರಿಯರ್ ದೃಷ್ಟಿಯಿಂದ ಯಾರೋ ಒಂದು ಚೆನ್ನಾಗಿ ಪುಂಗ್ತಾ ಇದ್ದಾಗ ಆಯ್ತು ಸುಮ್ಮನಿರಪ್ಪ ಲೋ ಅಂತ ಹೇಳೋದೆಲ್ಲ ಮಾಡ್ತಿದ್ದೆ. ಕೂತ್ಕೊ ಆಯ್ತು ನಾನು ಮಾಡ್ತೀನಿ ಇರೋ ಒಂದ್ ನಿಮಿಷ ಲೋ ಹುಡುಗ ಅವನೆಲ್ಲಿ ಅವ ಇರಪ್ಪ ಒಂದ್ ನಿಮಿಷ. ಕರಿಯರ್ ದೃಷ್ಟಿಯಿಂದ ಒಂದ್ ಮಾತು ಹೇಳ್ತೀನಿ, ಯಾರು ಅಂದ್ರೆ ಅವ್ರು ಗೊತ್ತಿಲ್ಲದೆ ಮದ್ವೆ ಆದ್ರ ಸರ್, ಗೊತ್ತಿಲ್ಲದೆ ಮದ್ವೆ ಆದ್ರ, ಮದ್ವೆ ಆದ್ಮೇಲೆ ಇದಾಯ್ತೆ ಅಂದ್ರೆ ಕರಿಯರ್ ಯೋಚನೆ ಮಾಡೇ ಮಾಡಿರ್ತಾರೆ. ಬಟ್ ಬೇರ್ಪಟ್ ಮಾತ್ರಕ್ಕೆ ಇಬ್ರು ಪೀಕ್ ಕೊಟ್ಟೈತಾರೆ. ಈಗ ಸರ್, ಈಗ ಒಂದು ಎಕ್ಸಾಂಪಲ್, ಬೇರ್ಪಟ್ಟಿಟ್ಕೆ ಇವ್ನು ಹೃತಿಕ್ ರೋಷನ್ ಅವರು ದೀಪಿಕಾ ಪಡುಕೋಣೆ ಆಗಕ್ಕಾಯ್ತಾ? ಇಲ್ಲ. ಬದುಕು ಸುಂದರವಾದ್ದು, ಚೆನ್ನಾಗಿ ಬದುಕಿ ಅಣ್ಣ. ಒಂದು ಶೋ ಮುಖ್ಯನ ಕರಿಯರ್ ಮುಖ್ಯನ ಅಣ್ಣ? ಒಂದು ಶೋ ಮುಖ್ಯನ ಕರಿಯರ್ ಮುಖ್ಯನ? ಅದು ಸಾರಿ, ಒಂದು ಶೋ ಮುಖ್ಯನ ಜೀವನ ಮುಖ್ಯನ ಅಣ್ಣ? ಜೀವನನೇ ಮುಖ್ಯ ಅಂದ್ರೆ ಚೆನ್ನಾಗಿ ಬಾಳ್ತಾರೆ. ಕರಿಯರ್ ಮುಖ್ಯ, ನಂಗೆ ಶೋ ಮುಖ್ಯ ಅಂದ್ರೆ ಕಷ್ಟ ಅದು. ನಾನು ಹೆಂಗ್ ಬಾಳ್ಕ ಈಗ ನಾನು ಅದೇ ಹೇಳೋದು, ಶೋ ಮುಖ್ಯನೋ ಜೀವನ ಮುಖ್ಯನೋ? ಜೀವನನೇ ಮುಖ್ಯ. ಜೀವನದಲ್ಲಿ ಚೆನ್ನಾಗಿ ಬಾಳ್ಬೇಕು. ನಮ್ಮ ಬದುಕು ನಾಲ್ಕು ಜನ ಇವಕ್ಕೆ ನನ್ಗೆ ಇನ್ಬಾಕ್ಸ್ ಹಾಳಾದು ಇನ್ಸ್ಟಾಗ್ರಾಮಲ್ಲಿ ಮಾಡ್ತಲೇ ಇಬ್ರು ಸೇರಿಸಿ ನನ್ನ ಮಾತು ಕೇಳಿದಾರ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾಳೆ ನನ್ನ ಸಿನಿಮಾ ಮುಹೂರ್ತಕ್ಕೆ ದಯವಿಟ್ಟು ಬನ್ನಿ. ನಾನು ತುಂಬಾ ಕಷ್ಟದ ಸಿನಿಮಾ ಮಾಡ್ತಾ ಇರೋದು. ಈ ನೆಪೋಟಿಸಮ್ ಇಂಡಸ್ಟ್ರಿಯಲ್ಲಿ ನಾನು ಭಾಳ ಕಷ್ಟಪಟ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾ ಇದ್ದೀನಿ. ನಂತರ ಟ್ಯಾಲೆಂಟೆಡ್ ಸಿಗಲ್ಲ, ತುಂಬಾ ಅಪರೂಪ, ಕರ್ನಾಟಕ ಸಿಕ್ಕಿರೋ ಅಪರೂಪದ ವಜ್ರ ನಾನು.